ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು.
ಸಾಧ್ಯ ಆಗಿದೆ. ನಾವು ಚನ್ನಪಟ್ಟಣ ಮತ್ತು ಶಿಗ್ಗಾಂವಲ್ಲಿ ಗೆಲ್ಲಂತ ಎಲ್ಲ ಕಡೆ ಸರ್ವೆಗಳು, ಜನರಲ್ ಟಾಕ್ಸ್ ಇತ್ತು. ನಾವು ಭಾಳ ಸೊಂಡ್ರು ಒಂದು ಗೆಲ್ತೀವಿ ಅಂತಿತ್ತು. ಗೆಲ್ಲಲಿಕ್ಕೆ ಇಷ್ಟೆಲ್ಲ ಕಾರಣ ಆಗಿದೆ. ಸೊ ಗೆದ್ದಂಥ ಅಭ್ಯರ್ಥಿಗಳು ಮತ್ತು ಅಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದಿಸ್ತೇನೆ.
ಈಗ ಶಿಗ್ಗಾವಿ ತಾವು ಉಸ್ತುವಾರಿ ವಹಿಸಿಕೊಂಡಿದ್ರಿ ಸರ್, ಪ್ರಮುಖವಾಗಿ ಗೆಲುವಿಗೆ ಏನು ಕಾರಣಗಳು ತಾವು ಕಂಡುಕೊಂಡಾಗ ಈ?
ಕಾರಣ ನಾವು 5 ಸಲ ಯಾಕೆ ಸೋತೀವಿ ಅಂದರೆ ಅಲ್ಲಿ ಲೀಡರ್ಶಿಪ್ ಕೊರತೆ ಇತ್ತು ರೀ ಒಂದನೇದು. ಮತ್ತು ನಮ್ಮ ಅಭ್ಯರ್ಥಿಗೆ ಲೀಡರ್ಶಿಪ್ಪು ತೆಗೆದುಕೊಳ್ಳಿಕ್ಕೆ ಕೊನೆಗಳಿಗೆಲ್ಲಿಗೆ ಅಸಾಧ್ಯ ಆಗ್ತಾಯಿತ್ತು. ಅಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಕೂಡ ಅಲ್ಲಿ ಪ್ರತಿ ಚುನಾವಣೆಯಲ್ಲಿ ಅದೇ ಪ್ರಮುಖ ಪಾತ್ರ ವಹಿಸ್ತಾ ಇತ್ತು. ನಾವು ಅಲ್ಲಿ ಆಮೇಲೆ ನಮ್ಮ ಶಿವಾನಂದ ಪಾಟೀಲ್ ಅವರು, ಮಾನೆ ಅವರು, ಅನೇಕ ನಾಯಕರಲ್ಲಿ ನಾವು ಫ್ರಂಟ್ ಲೈನಲ್ಲಿ ಬರೋದ್ರಿಂದ ಹಿಂದೂ ಮುಸ್ಲಿಂ ಅನ್ನೋದು ಭಾಳ ದೂರ ಆಗಿ ಅದು ಕಾಂಗ್ರೆಸ್ ಕ್ಯಾಂಡಿಡೇಟು, ಅಹಿಂದ ಕ್ಯಾಂಡಿಡೇಟ್ ಅನ್ನೋ ಭಾವನೆ ಬರೋದ್ರಿಂದ ನಾವು ಗೆಲ್ಲಕ್ಕೆ ಸಾಧ್ಯತೆ. ಮತ್ತು ವಿಶೇಷವಾಗಿ ಅಹಿಂದ ಓಟು ಇಲ್ಲಿವರೆಗೆ ಚದುರಿ ಹೋಗ್ತಾ ಇತ್ತು, ಹೆಚ್ಚು BJP ಪಾಲಾಗ್ತಿತ್ತು. ಈ ಸಲ 70% ಅಹಿಂದ ವರ್ಗ ಕಾಂಗ್ರೆಸ್ ಪರವಾಗಿ ಬರೋದ್ರಿಂದ ನಾವು ಗೆಲ್ಲೋದು ಭಾಳ ಸುಲಭವಾಗಿ ಗೆಲ್ಲಕ್ಕೆ ಸಾಧ್ಯ ಆಯಿತು.
ಅಲ್ಲ, ಒಬ್ರು ಮಾಜಿ ಮುಖ್ಯಮಂತ್ರಿ ಮಗ, ಆ ಮಗನನ್ನು ಸೋಲಿಸಿದಂತ ಕೀರ್ತಿ ನಿಮಗೆ ಸಲ್ಲುತ್ತೆ. ಯಾಕಂತಂದ್ರೆ ಅನೇಕ ದುಡ್ಡಿದಂಥವ್ರು ದುಡ್ಡಿನ ಒಂದು ಹೊಳೆನೇ ಹರಿದಿತ್ತು ನಿಮ್ಗೆ. ಆ ಕ್ಷೇತ್ರದಲ್ಲಿ ಯಾವ ತರ ಸ್ಟ್ರಾಟಜಿ ಮಾಡಿದ್ರಿ ತಾವು?
ಅದೇ ಹೇಳಿದಲ್ಲ, ಅಹಿಂದ ವರ್ಗ ನಮ್ಮಿಂದ ದೂರ ಇತ್ತು ಇಲ್ಲಿವರೆಗೆ. ಅಹಿಂದ ವರ್ಗ ನಮ್ಮ ಕಡೆ ಬಂತು. ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಅವ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಕಡಕೋಳ ಇನ್ಸಿಡೆಂಟ್ ಇರ್ಬೋದು, ವಕ್ಫ್ ಆಸ್ತಿ ಬಗ್ಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಪ್ರತಿ ಚುನಾವಣೆ ಮಾಡ್ತಿರೋ ಸಕ್ಸಸ್ ಆಗ್ತಿದ್ರು. ಈ ಸಾರಿ ಅದು ಸಕ್ಸಸ್ ಮಾಡಲಿಕ್ಕೆ ನಮ್ಮ ಕಾರ್ಯಕರ್ತರು ನಾವು ಅವಕಾಶ ಮಾಡಿಕೊಡಲಿಲ್ಲ. ಹೀಗಾಗಿ ಗ್ಯಾರಂಟಿ ಕೂಡ ಭಾಳಷ್ಟು ಕೈ ಹಿಡ್ದಿದೆ. ಸೊ ಒಳ್ಳೆಯ ಸರ್ಕಾರ ಇದೆ ಅನ್ನೋದು ಕೂಡ ಭಾವನೆ ಜನರಲ್ಲಿದೆ. ಅದನ್ನು ಕಾರ್ಯಕರ್ತರ ಮೂಲಕ ಮತದಾರರಿಗೆ ಮೂಡಿಸುವಂಥ ಪ್ರಯತ್ನ ಮಾಡಿದ್ವಿ.
ಆರಂಭಿಕ ಲೆಕ್ಕಾಚಾರ ಬೇರೆ ಸರ್. ಫಸ್ಟ್ 3 ಕ್ಷೇತ್ರದಲ್ಲಿ 2 ಕ್ಷೇತ್ರ ಬಿಜೆಪಿ ಬರ್ತದೆ, ಒಂದು ಕಾಂಗ್ರೆಸ್ ಬರ್ತದೆ.
ಹೌದು,
ಏನು ಒಮ್ಮೆ ಆಕ್ಚುಲಿ ಟರ್ನ್ ಆಗಿದೆ?
ಅದೇ ಇಲ್ಲ, ನಾವು ಓನ್ಲಿ ಸೊಂಡ್ರು ಮಾತ್ರ ಗೆಲ್ತೀವಿ ಅಂತಿತ್ತು. ಅದ್ರಾಗಂತಿ ನಾವು ಶಿಗ್ಗಾಂವಿ ಯಾವ ಕಾಲಕ್ಕೆ ಗೆಲ್ಲಲ್ಲ ಅನ್ನೋ ಎಲ್ಲರ ಭಾವನೆ. ಯಾಕೆಂದ್ರೆ ಅಲ್ಲಿ ಒಬ್ಬರು ಮುಸ್ಲಿಂ ಕ್ಯಾಂಡಿಡೇಟ್ ಇರೋದ್ರಿಂದ ಭಾವನೆ ಹಾಗೆ ಆಗ್ತಾಯಿತ್ತು. ಹಿಂದೂ ಮುಸ್ಲಿಂ ಆಗುತ್ತೆ, ಮುಸ್ಲಿಂ ಗೆಲ್ಲೋಲ್ಲ ಅನ್ನೋ ಭಾವನೆ ನಮಗೆ ಎಷ್ಟೋ ಜನ ಕೇಳಿದರು. ಮುಸ್ಲಿಂ ಬಿಟ್ಟು ಬೇರೆ ಕೊಡಬೇಕಾಗಿತ್ತು. ಆದರೆ ನಾವು ನ್ಯಾಯ ಕೊಡಬೇಕಾದ್ರೆ ಮುಸ್ಲಿಮಿಗೆ ಕೊಡಲೇಬೇಕಾಗಿತ್ತು, ಕೊಟ್ಟಿದ್ದೀವಿ, ಗೆಲ್ಲಿಸಿದ್ದೀವಿ. ಕಾರಣ ಅಹಿಂದ ಮತ ಒಂದಾಯಿತು, ಲೀಡರ್ಶಿಪ್ ಬಂತು. ಹಿಂದೂ ಮುಸ್ಲಿಂ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ.
ಎಲ್ಲೋ ಒಂದ್ ಕಡೆ ಜಮೀರ್ ಹೇಳಿಕೆ ಉಲ್ಟಾ ಆಗಬಹುದು ಅಂತ ಹೇಳುವ ಕಾರಣ ಮಾತು ಕೇಳಿ ಬಂದಿದೆ.
ಊಟ ಕೆಲವು ಸಾರಿ ಆಗ್ತೈತಿ, ಕೆಲವು ಸಾರಿ ಆಗೋಲ್ಲ. ಎರಡೂ ಒಂದು ಸಲ ಲಾಭನೂ ಆಗ್ತೈತಿ, ನಷ್ಟನೂ ಆಗ್ತೈತಿ. ಈ ಸಲ ಲಾಭ ಆಗಿದೆ. ಸೊ ಹೀಗಾಗಿ ಶಿಗ್ಗಾಂವದಲ್ಲಿ ಗೆದ್ದದ್ದು ನಮಗೆ ವಿಶೇಷ.
ಸರ್, ಈಗ ಅಹಿಂದ ವರ್ಗದ ಮತಗಳನ್ನ ಕಾಂಗ್ರೆಸ್ನತ್ತ ತೆಗೆದುಕೊಂಡು ಬರಲಿಕ್ಕೆ ಏನೆಲ್ಲ ತಾವು ತಂತ್ರಗಾರಿಕೆ ಮಾಡಿದ್ರಿ? ಯಾಕಂತಂದ್ರ ದಿಢೀರಂತೆ ಕೇವಲ 15 ದಿವಸ ಅಂತರದಾಗ ಹೋದ್ರಿ, ದಿಢೀರಂತೇಳಿ ಇಡೀ ಫಲಿತಾಂಶವನ್ನ ಉಲ್ಟಾ ಮಾಡಿದ್ರಿ. ಏನ್ ಅಂತದ್ದು ಮ್ಯಾಜಿಕ್ ಮಾಡಿದ್ರಿ ಅಂತ ಅಲ್ಲಿ?
ನೋಡಿ, ಚುನಾವಣೆ ಅದು ಆಯುರ್ವೇದಿಕ್ ಔಷಧಿ ಇದ್ದಂಗೆ ಎಲ್ಲನೂ ಹೇಳಲಿಕ್ಕೆ ಆಗೋಲ್ಲ. ನಾವು ಹೆಂಗೆ ಗೆದ್ದೀವಿ, ಏನು ಗೆದ್ದೀವಿ ಪೂರ್ತಿ ಹೇಳಿದ್ರೆ ಮತ್ತು ನಮ್ಮ ನೆಕ್ಸ್ಟ್ ಅವರೇ ಅದನ್ನೇ ಮಾಡ್ತಾರೆ.
ಸರ್, ಪ್ಲಾನಿಂಗ್ ಹೆಂಗ್ ಮಾಡ್ಕೊಂಡು ಈ ಕ್ಷೇತ್ರ ಪ್ಲಾನಿಂಗ್ ಹೆಂಗ್ ಮಾಡೋದು?
ಅಲ್ಲ ಸರ್, ಈಗ
ಬಿಜೆಪಿ ಹಿಡಿತದೆ.
ಈ ಶಿಗ್ಗಾಂವ್ ಚುನಾವಣೆ ಅಂದರೆ ಆಯುರ್ವೇದಕ್ಕೆ ಹಳೆ ಅಂಗಡಿ ಇದಲ್ಲ, ಆ ಡಬ್ಬಾಗದಾಗ ಒಂದು ಕೈ ಹಾಕ್ತಾನೆ, ಇದು ಕೊಡ್ತಾನೆ, ಜಡಿ ಬೂಟಿ ತೆಗಿತಾನೆ, ಇದು ತೆಗೆದು
ಅಲ್ಲ ಸರ್, ಅಲ್ಲ ಸರ್, ಈ ಶಿಗ್ಗಾಂವ್ ಕ್ಷೇತ್ರ ಪೂರ್ತಿ ಬಿಜೆಪಿ ಹಿಡಿತದ ಕ್ಷೇತ್ರ.
ಈಗ 4 ಬಾರಿ
ಕುಟ್ಟಿ ಕುಟ್ಟಿ ಕೊಡ್ತಾನೆ. ಹಂಗಿದು ಶಿಗ್ಗಾಂವ್ ಚುನಾವಣೆ ಆಯುರ್ವೇದಿಕ್ ಔಷಧ ಕುಟ್ಟಿ ಕುಟ್ಟಿ ಕುಟ್ಟಿದ್ದು ಏನೇನು ಜೋಡಿಸಿವ ಅಂತ ಹೇಳಲಿಕ್ಕೆ ಆಗೋಲ್ಲ.
ಸರ್,
ಅಲ್ಲ ಸರ್,
ಸೀಕ್ರೆಟ್ ಅದು.
ಶಿಗ್ಗಾಂವ್ ಕ್ಷೇತ್ರ ಅಲ್ಲ,
ಸರ್ 2008ರಿಂದ ಕಂಟಿನ್ಯೂಸ್ 4 ಬಾರಿ ಬೊಮ್ಮಾಯಿ ಅವ್ರು ಗೆದ್ದಿದ್ರು.
ಅದನ್ನೇ
ಸೊ ತಮ್ಮ ಸ್ಟ್ರಾಟಜಿ ಅಥವಾ ವ್ಯತಿರಿಕ್ತ ಇರಬೇಕಾಗಿತ್ತು.
ಏನ್ ಸ್ಟಾರ್ಟಿಂಗ್ ಪ್ಲಾನಿಂಗ್ ಹೆಂಗ್ ಮಾಡ್ಕೊಂಡ್ರೆ
ಸ್ಟ್ರಾಟಜಿ ಅಂದರೆ ಮೊದಲು ಅಹಿಂದ ವರ್ಗ ಒಂದಾಯಿತು. ಇಲ್ಲಿವರೆಗೆ ಅಹಿಂದ ವರ್ಗ 70% ಬೊಮ್ಮಾಯಿಯವ್ರ ಪರ ಕೆಲಸ ಮಾಡ್ತಿತ್ತು. ಈ ಸಾರಿ ಸಿಂಪಲಾಗಿ 70% ನಮ್ಮ ಪರವಾಗಿ ಕೆಲಸ ಮಾಡಿದೆ. ಇನ್ನು ಕೆಲವರು ಸ್ಟ್ರಾಟಜಿ ಮಾಡಿದ್ವಿ, ಅದೆಲ್ಲ ಆಯುರ್ವೇದಿಕ್ ಔಷಧಿದಂಗೆ ಹೇಳಲಿಕ್ಕೆ ಆಗೋಲ್ಲ. ಅದು ಹೆಂಗೆ ಮಾಡಿದ್ವು ಏನು ಮಾಡಿದ್ವು ಅಂತ ಸೀಕ್ರೆಟ್ ಅದು, ಸೀಕ್ರೆಟ್
ಅಲ್ಲ,
ಸರ್, ಈಗ ಈ ಗೆಲುವಿನಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮತ್ತೊಮ್ಮೆ ಪವರ್ಫುಲ್ ನಾಯಕರು ಅನ್ನುವಂಥ ಸಂದೇಶ ಕೂಡ
ಮಸಾಲ ಅದು. ಎಸ್, ಡೆಫಿನೆಟ್ಲಿ ನಮ್ಮ ಮೊನ್ನೆ ಚಿಕ್ಕೋಡಿ ಕೂಡ ಗೆಲ್ಲಿಸ್ತೀವಿ, ಲೀಡರ್ಶಿಪ್ ಬಂತು. ಇದನ್ನು ಕೂಡ ಇಡೀ ರಾಜ್ಯ ನೋಡ್ತಾ ಇತ್ತು. ಇವರಿಗೆ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡಿದ್ದಾರೆ, ಗೆಲ್ಲಿಸ್ತಾರ.
ಮಾಜಿ ಮುಖ್ಯಮಂತ್ರಿ ಮಗ.
ಅದು ಮಾಜಿ ಮುಖ್ಯಮಂತ್ರಿ ಪ್ರಬಲ ಜಾತಿ ವಿರೋಧ ಎಲೆಕ್ಷನ್ ಮಾಡ್ತಿದ್ದಾರೆ. ಭಾಳಷ್ಟು ಚಾಲೆಂಜ್ ನಮಗೂ ಇತ್ತು. ಆದ್ರೆ ನಾವು ಕೂಡ ಗೆಲ್ತೀವಿ ಅಂತ 100ಕ್ಕೆ 100 ವಿಶ್ವಾಸ ಇತ್ತು. ಅಲ್ಲಿ ಕಾರ್ಯಕರ್ತರೆಲ್ಲ ಕೂಡಿ ಗೆಲ್ಲಿಸಿದ್ದಾರೆ. ಸೊ ಅದೆಲ್ಲ ಶ್ರೇಯಸ್ ಕೂಡ ಸ್ಥಳೀಯ ಕಾರ್ಯಕರ್ತರಿಗೆ ಹೋಗಬೇಕು.
ಅಂದ್ರೆ ಅಲ್ಲ ಸರ್, ಅಂದ್ರೆ ಈಗ ಅನ್ಡಿಸ್ಪ್ಯೂಟೆಡ್ ಲೀಡರ್ ಫ್ರಮ್ ಈ ರೀಜನ್ ದಿಂದ ಅಂತ
ಸರ್, ನಾವು ಬರ್ತಾ ಬರ್ತಾ ಅಲ್ಲ,
ಸತೀಶ್ ಜಾರಕಿಹೊಳಿ ಅವರು ಏನಾದರೂ ಸೀರಿಯಸ್ ಆಗಿ ತಗೊಂಡ್ರೆ ಅದನ್ನ ಬಿಡಲ್ಲ, ಗೆಲ್ಲಿಸ್ತಾರೆ ಅನ್ನುವಂಥ ಸಂದೇಶ ಹೋಯ್ತಾ ಅನ್ನುವಂಥ.
ಈಗ.
ಇಲ್ಲ, ಅದೇ ಚುನಾವಣೆ ಅಂದರೆ ನಮಗೆ ಹೆಂಗೆ ಮಾಡ್ತೀವಿ ಬೇರೆಯವ್ರದ್ದು ಹಾಗೆ ಮಾಡಬೇಕು.
ಯಾಕಂದ್ರೆ ಇತ್ತೀಚಿನ ಚುನಾವಣೆ.
ನಮ್ಮ ಕಾನ್ಸೆಪ್ಟ್ ಅದು. ಈಗ ನಮ್ಮ ಬರೀ ಸುಮ್ಮನೆ ನಾಮಕೆ ವಾಸ್ತೆ ಬರೋದು, ಭಾಷಣ ಮಾಡೋದು, ವಾಟ್ಸಪ್ದಾಗ ಫೋಟೋ ತೆಗೆದು ಹೋಗೋದಲ್ಲ. ನಮ್ಮ ಚುನಾವಣೆ ಎಷ್ಟು ಸೀರಿಯಸ್ ಮಾಡ್ತೀವಿ ಆವಾಗ ಮಾಡಿದ್ರೆ ಪಕ್ಷ ಬೆಳಿತೈತೆ, ಮತ್ತು ಇನ್ನೂ ಅವ್ರಿಗೆ ಗೆಲ್ಸ್ಲಿಕ್ಕೆ ಆಯ್ತು. ಇಲ್ಲಾಂದರೆ 4 ಸಾರಿ ನಾವು ಮುಸ್ಲಿಂ ಸೀಟನ್ನು ಕಳ್ಕೊಂಡಿದ್ದೀವಿ ಅಲ್ಲಿ. ನಾವು ಸುಮ್ಮನೆ ನಾಮಕೆ ವಾಸ್ತೆ ಮಾಡಿದ್ರೆ ಸೋಲ್ತಿತ್ತು ಅದು. ಆದರೆ ನಾವು ನಮ್ಮ ಚುನಾವಣೆ.